ನಮಸ್ಕಾರಗಳು. ಜ್ಯೋತಿ ಭಟ್ಸ್ ಪ್ರಪಂಚಕ್ಕೆ ಸ್ವಾಗತ. ಭಾರತದಾದ್ಯಂತ ಹಿಂದೂಗಳು ತುಂಬ ಹಬ್ಬಗಳನ್ನು ಆಚರಿಸುತ್ತಾರೆ. ಅದರಲ್ಲಿ ಫೆಬ್ರವರಿ ತಿಂಗಳಿನಲ್ಲಿ ಬರುವಂತಹ ಕೆಲವು ಹಬ್ಬಗಳ ವಿವರಗಳು ಇಲ್ಲಿವೆ. ಹಿಂದೂ ಕ್ಯಾಲೆಂಡರಿನ ಪ್ರಕಾರ ಈಗ ಮಾಘ ತಿಂಗಳು ನಡೆಯುತ್ತಿದ್ದು, ಮಾಘ ಸ್ನಾನ ಬಹಳ ಶ್ರೇಷ್ಠ ಎಂದು ನಂಬಿಕೆ ಇದೆ. ನದಿ ತೀರಗಳಲ್ಲಿ ತೀರ್ಥ ಸ್ನಾನ ಮಾಡಿ ವ್ರತ ಆಚರಣೆಗಳನ್ನು ಮಾಡಲು ಈ ಶ್ರೇಷ್ಠ ತಿಂಗಳು ಬಹಳ ಫಲದಾಯಕ ಎಂಬ ನಂಬಿಕೆ ಇದೆ. ಫೆಬ್ರವರಿ 1ರಂದು ಗಣೇಶ ಜಯಂತಿ ಎಂದು ಮಾಘ ಮಾಸದ ಶುಕ್ಲ ಚತುರ್ಥಿ ಅಥವಾ ಮಾಘಿ ಗಣೇಶ ಜಯಂತಿ ಎಂದು ಆಚರಿಸಲಾಗುತ್ತದೆ. ಗಣೇಶ ಜಯಂತಿಯು ಗಣೇಶನ ಜನ್ಮವನ್ನು ಸ್ಮರಿಸುತ್ತದೆ. ಮಾಸದ ವಿನಾಯಕ ಚತುರ್ಥಿ ವ್ರತವನ್ನು ಸಹ ಈ ದಿನ ಆಚರಿಸಲಾಗುತ್ತದೆ. ಮುಂದೆ ಫೆಬ್ರವರಿ 2 ವಸಂತ ಪಂಚಮಿ ಅಥವಾ ಬಸಂತ ಪಂಚಮಿ ಎಂದು ಮುಖ್ಯವಾಗಿ ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳದ ಪ್ರದೇಶದಲ್ಲಿ ಬಹಳ ಭಕ್ತಿಯಿಂದ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡುತ್ತಾರೆ. ಇದಕ್ಕಾಗಿ ಹುಡುಗಿಯರು, ಮಕ್ಕಳು ಹಳದಿ ವಸ್ತ್ರಗಳನ್ನು ಧರಿಸಿ, ಹಳದಿ ವಸ್ತುಗಳನ್ನು ಸಮರ್ಪಣೆ ಮಾಡಿ, ವಿದ್ಯೆಗಳನ್ನು ದೇವಿಯ ಎದುರು ಪ್ರದರ್ಶನ ಮಾಡಿ ಈ ಪೂಜೆಯನ್ನು ಮಾಡುತ್ತಾರೆ. ಇದು ವಸಂತ ಪಂಚಮಿ. ಮುಂದೆ ಬರುವಂತಹದ್ದು ಫೆಬ್ರವರಿ 4 ರಥಸಪ್ತಮಿ. ರಥಸಪ್ತಮಿಯಲ್ಲಿ ಸೂರ್ಯನ ಪೂಜೆಯನ್ನು ಮಾಡುತ್ತಾರೆ. ಮಾಘ ಶುದ್ಧ ಸಪ್ತಮಿ ದಿನವನ್ನು ರಥಸಪ್ತಮಿಯಾಗಿ ಆಚರಿಸಲಾಗುತ್ತದೆ. ಇದು ಸೂರ್ಯನ ಆರಾಧನೆಯ ವಿಶೇಷ ದಿನವಾಗಿದ್ದು, ಈ ದಿನವನ್ನು ಸೂರ್ಯ ಜಯಂತಿ ಎಂದು ಕರೆಯುತ್ತಾರೆ. ಈ ದಿನ ಸೂರ್ಯನ ಪ್ರಾರ್ಥನೆಯ ಮೂಲಕ ಆರೋಗ್ಯ ಮತ್ತು ಸೌಖ್ಯ ಶ್ರೇಯಸ್ಸನ್ನು ಪಡೆಯಬಹುದು ಎಂಬ ನಂಬಿಕೆ ಇದೆ. ಸೂರ್ಯನಿಗೆ ಅರ್ಘ್ಯ ಬಿಡುವುದು, ಸೂರ್ಯನ ಸ್ತೋತ್ರಗಳಾದ ಗಾಯತ್ರಿ ಮಂತ್ರ ಮತ್ತು ಆದಿತ್ಯ ಹೃದಯ ಪಠಣ ಮಾಡುವುದು ಈ ಹಬ್ಬದ ಮುಖ್ಯ ಭಾಗಗಳು. ಮುಖ್ಯವಾಗಿ ಸೂರ್ಯ ದೇವಾಲಯಗಳಲ್ಲಿ ಜಾತ್ರೆ, ಆಯನಗಳು ಈ ದಿನ ನಡೆಯುತ್ತದೆ. ಭೀಷ್ಮ ಅಷ್ಟಮಿಯು ಫೆಬ್ರವರಿ 5ನೇ ತಾರೀಕಿನಂದು ನಡೆಯುತ್ತದೆ. ಮಹಾಭಾರತ ಕಾವ್ಯದ ಪ್ರಕಾರ ಭೀಷ್ಮನು ಶಂತನುವಿನ ಮಗ. ತನ್ನ ಮಗನಿಗೆ ನೀಡಲಾದ ವರದಂತೆ ಇಚ್ಛಾಮರಣಿಯಾಗಿರುವಂತಹ ಭೀಷ್ಮನು ಮಹಾಭಾರತ ಯುದ್ಧದಲ್ಲಿ ಹೋರಾಡಿ ಇಚ್ಛಾಮರಣಿಯಾಗಿ ಶರಮಂಚದಲ್ಲಿ ಮಲಗಿ ದಕ್ಷಿಣಾಯಣ ಮುಗಿದು ಉತ್ತರಾಯಣ ಬರಲು ಕಾದು ಈ ಅಷ್ಟಮಿಯಂದು ಜೀವತ್ಯಾಗ ಮಾಡಿದನೆಂದು ನಂಬಿಕೆ ಇದೆ. ಇದನ್ನು ಅವನ ನೆನಪಿಗಾಗಿ ಪಶ್ಚಿಮ ಬಂಗಾಳದಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ ಆಚರಿಸುತ್ತಾರೆ. ಭೀಷ್ಮ ಪಿತಾಮಹನು ಮಹಾಭಾರತದ ಅತ್ಯುನ್ನತ ವ್ಯಕ್ತಿಯಾಗಿದ್ದು ಸರ್ವಮಾನ್ಯನು, ಎಲ್ಲರಿಗೂ ಪ್ರಿಯನೂ ಆಗಿದ್ದನು. ಅವನು ಶ್ರೀ ವಿಷ್ಣು ಸಹಸ್ರನಾಮವನ್ನು ಹೇಳಿದನೆಂದು ಮಾಘ ಮಾಸದ 15 ದಿನಗಳ 8ನೆಯ ದಿನವಾದ ಮಾಘ ಶುಕ್ಲ ಅಷ್ಟಮಿಯಂದು ಭೀಷ್ಮನ ಮರಣದ ವಾರ್ಷಿಕೋತ್ಸವವನ್ನು ಆಚರಿಸಲಾಗುತ್ತದೆ. ಮುಂದೆ ಫೆಬ್ರವರಿ 8ಕ್ಕೆ ಜಯ ಏಕಾದಶಿ ಬರುತ್ತದೆ. ವರ್ಷದಲ್ಲಿ ಬರುವಂತಹ 24 ಏಕಾದಶಿಗಳಲ್ಲಿ ಜಯ ಏಕಾದಶಿ ಒಂದು. ಈ ಜಯ ಏಕಾದಶಿಯಲ್ಲಿ ಕಠಿಣ ಉಪವಾಸ ವ್ರತ ಹಾಗೂ ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡಿ ನಾವು ಮೊದಲು ಮಾಡಿದಂತಹ ಪಾಪಗಳಿಂದ ಮುಕ್ತಿ ಹೊಂದಬಹುದು ಎಂಬ ನಂಬಿಕೆ ಇದೆ. ಇದು ವೈಷ್ಣವರಿಗೆ ಅತ್ಯಂತ ಮುಖ್ಯವಾದ ಹಬ್ಬವಾಗಿದೆ. ಇದನ್ನು ಬಹಳ ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೆ. ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಂದು ಜಯ ಏಕಾದಶಿ ವ್ರತವನ್ನು ಆಚರಿಸಲಾಗುತ್ತದೆ. ಮುಂದೆ ಫೆಬ್ರವರಿ 12ಕ್ಕೆ ಬರುವಂಥದ್ದು ಮಾಘ ಹುಣ್ಣಿಮೆ. ಮಾಘ ಹುಣ್ಣಿಮೆ ಮುಖ್ಯವಾಗಿ ಗಂಗಾ ನದಿಯಂತಹ ಪವಿತ್ರ ನದಿಗಳಲ್ಲಿ ಧಾರ್ಮಿಕ ಸ್ನಾನವನ್ನು ಮಾಡುವುದು ಒಂದು ಪ್ರಮುಖ ಆಚರಣೆಯಾಗಿದೆ. ದಯೆ ಮತ್ತು ದಾನ ಕಾರ್ಯಗಳು ದಿನಕ್ಕೆ ಅವಿಭಾಜ್ಯ ಅಂಗವಾಗಿ ಈ ದಿನ ಅಗತ್ಯ ಇರುವವರಿಗೆ ಆಹಾರ, ಬಟ್ಟೆ ಅಥವಾ ದೇಣಿಗೆ ನೀಡುವುದು ಈ ಮಾಘ ಹುಣ್ಣಿಮೆಯ ಒಂದು ಭಾಗ. ಭಗವಾನ್ ವಿಷ್ಣು ಮತ್ತು ಹನುಮಂತನಿಗೆ ವಿಶೇಷ ಪ್ರಾರ್ಥನೆಗಳನ್ನು ಸಲ್ಲಿಸಲಾಗುತ್ತದೆ. ಅನೇಕ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತದೆ. ಇದು ಮಾಘ ಹುಣ್ಣಿಮೆಯ ವಿಶೇಷತೆಯಾದರೆ, ನಂತರ ಮಾಘ ಮಾಸದ ಕೃಷ್ಣ ಪಕ್ಷವು ಪ್ರಾರಂಭವಾಗುತ್ತದೆ. ಫೆಬ್ರವರಿ ತಿಂಗಳಿನ ಹಬ್ಬಗಳು ನೋಡೋಣ. ಫೆಬ್ರವರಿ 16ಕ್ಕೆ ಸಂಕಷ್ಟಹರ ಚತುರ್ಥಿ ಬರುತ್ತದೆ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಂದು ಈ ಸಂಕಷ್ಟಹರ ಚತುರ್ಥಿ ವರ್ಷದಲ್ಲಿ 24 ಸಂಕಷ್ಟಹರ ಚತುರ್ಥಿಗಳಲ್ಲಿ ಇದು ಒಂದು. ಇದರಲ್ಲಿ ಗಣೇಶನ ಪೂಜೆಯನ್ನು ಮಾಡುತ್ತಾರೆ. ವರ್ಷದಲ್ಲಿ 24 ಪ್ರದೋಷಗಳು ಇದ್ದು, ಅದರಲ್ಲಿ ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಭೌಮ ಪ್ರದೋಷ, ಇದು ಶಿವ ಪಾರ್ವತಿಯರನ್ನು ಮೆಚ್ಚಿಸಲು ಮಾಡುವಂತಹ ಪೂಜೆ. ಹಾಲಿನ ಪಾಯಸ ಮಾಡಿ ಶಿವ ಪಾರ್ವತಿಯರಿಗೆ ಅರ್ಚಿಸುವುದು ಇದರ ಮುಖ್ಯ ಭಾಗ. ಇದರಲ್ಲಿ ಶಿವ ಪಾರ್ವತಿಯರು ಒಳ್ಳೆಯ ಮನಸ್ಸಿನಲ್ಲಿದ್ದು ಅವರು ನಾವು ಕೇಳಿದ ಎಲ್ಲ ವರವನ್ನು ಕೊಡುತ್ತಾರೆ ಎಂಬ ನಂಬಿಕೆಯಿಂದ ಈ ವ್ರತವನ್ನು ಮಾಡುತ್ತಾರೆ. ಹಿಂದೂ ಕ್ಯಾಲೆಂಡರ್ನಲ್ಲಿ ಅತ್ಯಂತ ಮಹತ್ವದ ಹಬ್ಬಗಳಲ್ಲಿ ಒಂದಾದ ಮಹಾಶಿವರಾತ್ರಿಯು ಬ್ರಹ್ಮ, ವಿಷ್ಣು ಮತ್ತು ಶಿವನ ಪವಿತ್ರ ತ್ರಿಮೂರ್ತಿಗಳಲ್ಲಿ ವಿಧ್ವಂಸಕ ಮತ್ತು ಪರಿವರ್ತಕನಾದಂತಹ ಶಿವನಿಗೆ ಸಮರ್ಪಿತವಾಗಿದೆ. ಈ ಹಬ್ಬವು ಭಗವಾನ್ ಶಿವ ಮತ್ತು ಶಕ್ತಿ ದೇವಿಯ ಒಮ್ಮುಖವನ್ನು ಸಂಕೇತಿಸುತ್ತದೆ.
ಇಡೀ ದಿನ ಉಪವಾಸವಿದ್ದು ರಾತ್ರಿ ಭಜನೆಯನ್ನು, ಜಪವನ್ನು ಮಾಡುತ್ತಾ ಕಳೆದು ನಿಶಿತ ಕಾಲ ಪೂಜೆ ಅಂದರೆ ಮಧ್ಯರಾತ್ರಿಯ ಪೂಜೆಯನ್ನು ಈ ಶಿವರಾತ್ರಿಯಲ್ಲಿ ಮಾಡುತ್ತಾರೆ. ಮಾಘ ಮಾಸದ ಕೃಷ್ಣ ಪಕ್ಷದ 14ನೆಯ ರಾತ್ರಿಯಂದು ಮಹಾಶಿವರಾತ್ರಿ ಜಾಗರಣೆ ವ್ರತವನ್ನು ಮಾಡಲಾಗುತ್ತದೆ. ಶಕ್ತಿ, ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ಶಿವನ ಆಶೀರ್ವಾದವನ್ನು ಪಡೆಯಲು ಭಕ್ತರು ಈ ದಿನವನ್ನು ಪ್ರಾರ್ಥನೆ, ಉಪವಾಸ ಮತ್ತು ಧ್ಯಾನದೊಂದಿಗೆ ಆಚರಿಸುತ್ತಾರೆ. ಶಿವಾಲಯಗಳಲ್ಲಿ ಪೂಜೆಗಳು, ಪುನಸ್ಕಾರಗಳು ನಡೆಯುತ್ತಿದ್ದು, ಭಕ್ತರು ದೇವಾಲಯಗಳಿಗೂ ಭೇಟಿ ಕೊಟ್ಟು ಶಿವದರ್ಶನ ಮಾಡಿ ಧನ್ಯರಾಗುತ್ತಾರೆ. ಫೆಬ್ರವರಿ 27ರಂದು ಅಮಾವಾಸ್ಯೆ ಇದ್ದು, ಆ ದಿನ ನದಿ ಸ್ನಾನ, ಸಮುದ್ರ ಸ್ನಾನ ಮಾಡಿ ಪಿತೃಗಳಿಗೆ ತರ್ಪಣವನ್ನು ನೀಡಿ ಜನರು ಧನ್ಯರಾಗುತ್ತಾರೆ. ಹೀಗೆ ಮಾಘ ತಿಂಗಳಿನ ಕೆಲವು ಹಬ್ಬಗಳ ವಿವರವನ್ನು ಇಲ್ಲಿ ಕೊಟ್ಟಿದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಸಂಪ್ರದಾಯಗಳಲ್ಲಿ ಹಬ್ಬ ಹರಿದಿನಗಳು ವಿಶೇಷ. ಅದರ ಬಗ್ಗೆ ತಿಳಿದುಕೊಂಡಷ್ಟು ಇನ್ನೂ ಇನ್ನೂ ತಿಳಿಯಲಿಕ್ಕಿದೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Jyothi Bhat's Prapancha ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.